ಮೊದಲ ಸಪೋರ್ಟ್ ನಿಮ್ದು ಯಾವಾಗಲೂ ಇದ್ದೇ ಇರುತ್ತೆ. ಒಂದೊಳ್ಳೆ ಪ್ರಯತ್ನ ಆಕ್ಚುಲ್ ಆಗಿ ಹೇಗೆ ಅನಿಸ್ತು ನಿಮ್ಗೆ ತಮಗೆ?
ಸಪೋರ್ಟ್ ಅನ್ನೋ ವರ್ಡೇ ರಾಂಗು, ಯಾಕೆಂದ್ರೆ ಒಳ್ಳೆ ಚಿತ್ರಕ್ಕೆ ಬರಬೇಕು. ನಾನು ಒಬ್ಬ ಕನ್ನಡಿಗ.
ಹಾ.
ಸೊ ಕನ್ನಡ ಚಿತ್ರ ರಿಲೀಸ್ ಆಗಿದೆ.
ಹ್ಮ್.
ಯೂಶ್ವಲಿ ನಾನು ಯಾವ ಕನ್ನಡ ಚಿತ್ರನೂ ಮಿಸ್ ಮಾಡಿಲ್ಲ ಲೇಟ್ಲಿ.
ಹ್ಮ್.
ನಾನು ನನ್ನ ಹೆಂಡತಿ ಹೋಗ್ತಾ ಇರ್ತೀನಿ. ಈ ಸರಿ ಈ congratulations brother ಬಂದಿತ್ತು ಕಾರಣ ಗೆಳೆಯನಿಗೋಸ್ಕರ.
ಹ್ಮ್. ಹ್ಮ್. ಹ್ಮ್.
ನಂದು ಗೆಳೆಯಂದು ತುಂಬ ವರ್ಷದ ಫ್ರೆಂಡ್ಶಿಪ್.
ಹೌದು.
ಸೊ ಬಂದಿದ್ದು ಗೆಳೆಯನಿಗೋಸ್ಕರ. ಬಟ್ ಆನೆಸ್ಟ್ಲಿ ಸಿನಿಮಾ ನೋಡಾದ್ಮೇಲೆ ಇಡೀ ಎಂಟೈರ್ ಟೀಮ್ಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, congratulations brothers.
ಹ್ಮ್.
Brothers.
ಇಲ್ಲ, ಆರ್ಟಿಸ್ಟ್ಗಳು ಆಗ್ಬೋದು, ರಕ್ಷಿತ್ ಸರ್
ಹಾ.
Rakshit.
First movie ಅಂತಲೇ ಗೊತ್ತಾಗಲ್ಲ. ನಮ್ಮ ಹೀರೋಯಿನ್ಸ್ ಅನುಷಾ ಮೇಡಮ್ ಅವರಾಗಿರ್ಬೋದು, ಸಂಜನಾ ಮೇಡಮ್ ಆಗಿರ್ಬೋದು, ಮತ್ತು ಡೈರೆಕ್ಟರ್ ಪ್ರತಾಪ್ Sir ಆಗಿರ್ಬೋದು.
Pratap.
ನನಗೆ ಎಸ್ಪೆಷಲಿ ಲಾಸ್ಟ್ 20 ಮಿನಿಟ್ಸ್ ತುಂಬ ಚೆನ್ನಾಗಿದೆ.
ಹ್ಮ್.
ಇದೆಲ್ಲ ಜೆನ್ಸಿ ಕಿಡ್ಸ್ಗೆ ಇಷ್ಟ ಆಗುವಂಥ ಒಂದು ಚಿತ್ರ ಅಂತ ಹೇಳ್ಬೋದು.
ಕರೆಕ್ಟ್.
ಎಸ್ಪೆಷಲಿ ಸ್ಟಾರ್ಟಿಂಗು
ಹ್ಮ್.
ಚೌಟ್ರಿಗೆ ಹೋಗಿ ಅದೆಲ್ಲ ತುಂಬ ಚೆನ್ನಾಗಿದೆ, ಚೌಟ್ರಿ ಸೀನ್ಸು.
ಹ್ಮ್. ಹ್ಮ್.
ಈಗಿನ ಕಾಲೇಜ್ ಸ್ಟೂಡೆಂಟ್ಸ್ ಲೈಫ್ ಹೇಗಿದೆ ಅನ್ನೋದು ತಿರ್ಗಾ ನಮಗೆ ರಿಕಾಲ್ ಮಾಡ್ದಂಗೆ ಇದೆ.
ಕರೆಕ್ಟ್. ಹ್ಮ್. ಹ್ಮ್.
ಡೆಫಿನೆಟ್ಲಿ ಮೂವಿ ತುಂಬ ಚೆನ್ನಾಗಿದೆ.
ಹೌದು.
ಎಲ್ಲರ ಪರಿಶ್ರಮ ಗೊತ್ತಾಗ್ತಾ ಇದೆ. ಆ್ಯಂಡ್ ಎಲ್ಲರೂ ಈ ಚಿತ್ರ ನೋಡ್ಬೇಕು ಆ್ಯಕ್ಚುಲಿ.
ಹ್ಮ್. ಹ್ಮ್.
ಅಂದರೆ ಅವ್ರವ್ರಿಗೆ ಅವ್ರವ್ರ ಕಾಲೇಜ್ ಡೇಸ್ ನೆನಪಾಗುತ್ತೆ.
ಹ್ಮ್.
ಆ್ಯಂಡ್ ಇವಾಗಿನ ಯಂಗ್ಸ್ಟರ್ಸ್ಗಂತೂ ತರೋಲಿ ದೇಲ್ ಎಂಜಾಯ್.
ಹ್ಮ್. ಹೌದು. ಪ್ರೀತಿ ಮುಖ್ಯನಾ ಸ್ನೇಹ ಮುಖ್ಯನಾ ಅನ್ನೋ ವಿಚಾರ ಬಂದಾಗ ಸಿನಿಮಾ ತುಂಬಾ ಒಳ್ಳೆ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ರು.
ಹೌದೌದು, ನಮಗೆ ಅದೇ ಲಾಸ್ಟ್ 20 ಮಿನಿಟ್ಸೇ ಅದು. ಸೊ ಈಗಿನ ಫ್ಯಾಂಟಸೀಸ್ ಏನಿದೆಯೋ ಅದನ್ನು ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ.
ಹ್ಮ್.
ಬಟ್ ಫ್ಯಾಂಟಸಿಗಿಂತ ರಿಯಾಲಿಟಿ ತುಂಬ ಇಂಪಾರ್ಟೆಂಟು, ಮೇಜರ್ ರೋಲ್ ಪ್ಲೇ ಮಾಡುತ್ತೆ ಲೈಫಲ್ಲಿ ಅನ್ನೋದು.
ಹ್ಮ್.